ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಲಿಂಗಮಯಂ ಸಕಲ ಜಗಂ ಲಿಂಗಮಯಂ ಸ್ಥಾವರಾದಿ ಜಂಗಮವೆಲ್ಲಂ ಲಿಂಗಮಯವಾಗಿ ತೋರ್ಪ ಬೆಡಂಗಿನ ಕಂದೊಳಲ ಸುಖವದು ಎಂದಾದ ಪುದೋ. ಲಿಂಗಮಯವಾಗಿ ತೋರ್ಪ ಬೆಡಂಗಿನ ಕಂದೊಳಲ ಸುಖವದು ಎಂದಾದ ಪುದೋ. ಶಿವನೊಲವೆ ಧ್ಯಾನವಾಗಿಯೇ ಶಿವನ ಅನುಭವದ ಸುಖದ ಸುದೆಯ ಜಪವಾಗಿಯೇ ತಾಂ ಶಿವನ ನೆರವಿಡಿದು ಬರ್ದುಕುವ ಶಿವಶರಣರ ಸಂಗ ಸುಖ ಎನಗೆಂದಾದ ಪುದೋ. ದಂಡನಾಯಕ ಕೇಶಿರಾಜರ ಭಕ್ತಿ ಕಂದಗಳ ವ್ಯಾಖ್ಯಾನ 95. ಈ ಕಂದಗಳನ್ನು ಅಧ್ಯಯನ ಮಾಡಿದಾಗ ನಮಗೇನು ತಿಳಿತದಪ್ಪ ಎಂಬುದಾಗಿ ಹೇಳಿದರೆ, ಇದುವರೆಗೆ ಅವರ ಕಂದ ಪದ್ಯಗಳನ್ನೆಲ್ಲವನ್ನು ನೋಡಿಕೊಂಡಾಗ ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳುವುದನ್ನು ನಾವು ಕಾಣುತ್ತೇವೆ. ಅವರು ಚಕ್ರವರ್ತಿನಲ್ಲಿ ದಂಡನಾಯಕರಾಗಿದ್ದರು. ಅಧಿಕಾರ, ಸುಖ, ವೈಭೋಗ ಎಲ್ಲದರಲ್ಲಿಯೂ ಸುಖವಾಗಿದ್ದರು. ಅದರಲ್ಲೇನು ಕೊರತೆ ಆಗಿರಲಿಲ್ಲ. ಅವರ ಜೀವನ ಪರ್ಯಂತ ಅದೇ ನಡ್ಕೊಂಡು ಬಂದಿತ್ತು. ಆದರೆ ಅವರಿಗೆ ಸುಖ, ಭೋಗ, ಅಧಿಕಾರ, ಕೀರ್ತಿ, ಪ್ರಸಿದ್ಧಿ ಇವೆಲ್ಲವುಗಳು ಅವ್ರಿಗೆ ಏಕತಾನತೆ ಅಂತ ಅನ್ನಿಸ್ತು. ಜೀವನ ಸುಖ ಭೋಗ ಅಷ್ಟೇ ಅಲ್ಲ, ಇದರ ಆಚೆಗೂ ಜೀವನ ಇದೆ. ಆ ಜೀವನವನ್ನು ನಾನು ಪಡೆದುಕೊಳ್ಳಬೇಕು ಎಂಬುದಾಗಿ ಅವರೇನು ಮಾಡಿದರು? ಲಿಂಗಭಕ್ತಿ, ಇಷ್ಟಲಿಂಗ ಪೂಜೆಗೆ ಆರಂಭಿಸಿದರು. ಯಾವಾಗ ಧಾರ್ಮಿಕವಾಗಿ ಅನುಭವ ಜೀವನಕ್ಕೆ, ಭಕ್ತಿ ಜ್ಞಾನದ ಜೀವನಕ್ಕೆ ಅವರು ತೊಡಗಿಸ್ಕೊಂಡ್ರು, ಅವ್ರು ಮಾಡಿದ ಮೊದಲ ಹೆಜ್ಜೆ ಏನಪ್ಪ ಅಂತೇಳಿದರೆ, ತಮ್ಮನ್ನು ತಾವು ಭೋಗದಿಂದ ಯೋಗ, ಧ್ಯಾನ, ಅನುಭವದ ಕಡೆಗೆ ಪರಿವರ್ತನೆ ಮಾಡಿಕೊಂಡ್ರು. ಅಂದರೆ ಇದು ನಾವೆಲ್ಲರೂ ಜೀವನದಲ್ಲಿ ಏನಂದುಕೊಂಡಿರ್ತೇವೆ? ಅಧಿಕಾರ, ಭೋಗ, ಸಂಪತ್ತು, ಹಣ, ಕೀರ್ತಿ, ಪ್ರಸಿದ್ಧಿ, ಗೌರವ, ಸ್ಥಾನಮಾನ ಇವೇ ದೊಡ್ಡದು ಅಂತೇಳಿ ಅವುಗಳ ಕಡೆಗೆ ಆಸೆ ಮಾಡಿ ನೋಡ್ತಾ ಇರ್ತೇವೆ. ಆದರೆ ಕೇಶಿರಾಜ ದಂಡನಾಯಕರಿಗೆ ಆ ಎಲ್ಲ ಅಧಿಕಾರ ಸಿಕ್ಕಿದೆ. ಬಹಳ ವರ್ಷಗಳ ಕಾಲ ಅದನ್ನು ಅನುಭವಿಸ್ತಾ ಇದ್ದಾರೆ, ಈಗಲೂ ಅನುಭವಿಸ್ತಾ ಇದ್ದಾರೆ. ಆ ಸ್ಥಾನದಲ್ಲಿ ಅವ್ರಿಗೂ ಈಗಲೂ ಗೌರವ ಇದೆ. ಸ್ಥಾನಮಾನದಲ್ಲಿ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯ ಮಧ್ಯ ಭಾರತದವರೆಗೆ ಅವನ ಆಳ್ವಿಕೆ ಇತ್ತು. ದಕ್ಷಿಣ ಭಾರತ ಮತ್ತು ಮಧ್ಯ ಭಾರತ ಎಲ್ಲಕ್ಕೂ ಅವನೇ ಚಕ್ರವರ್ತಿ. ಅಂಥವನಲ್ಲಿ ಇವರು ಪ್ರಧಾನಮಂತ್ರಿಗಳು, ದಂಡನಾಯಕರು. ಮತ್ತು ಅಷ್ಟೆಲ್ಲ ಅಧಿಕಾರ, ಗೌರವ, ಸ್ಥಾನಮಾನ, ಕೀರ್ತಿ, ಪ್ರಸಿದ್ಧಿ, ಸನ್ಮಾನಗಳು, ಸುಖ, ಸಂತೋಷ, ಭೋಗ ಎಲ್ಲವೂ ಇದ್ದು ಇವರು ಅತೃಪ್ತಿಗೊಳ್ತಾರೆ ಅಂತ ಅಂದರೆ ಜೀವನ ಭೋಗವಲ್ಲ, ಜೀವನ ಸುಖ ಅಲ್ಲ, ಜೀವನ ಐಶ್ವರ್ಯವಲ್ಲ. ಏನು ಇದರಾಚೆಗೆ ಜೀವನ ಇದೆ. ನಾವು ಅನೇಕರನ್ನು ನೋಡ್ತೇವೆ, ಏನು ಇಲ್ಲ ಅಂತ ಅವನು ಬೇಡ್ಕೊಂಡು ಭಕ್ತಿ ಮಾಡಕ್ಕೆ ಎಲ್ಲವನ್ನು ಕೊಡು ಅಂತ. ಜೀವನದಲ್ಲಿ ಏನು ಸಂಪತ್ತು, ಹಣ, ಭೋಗ, ಕೀರ್ತಿ ಇಲ್ಲದೇ ಇರುವಾಗ ಇವು ಬೇಕು ಅಂತ ಪೂಜೆ, ಉಪಾಸನೆ, ಭಕ್ತಿ, ಅಧ್ಯಯನ ಇತ್ಯಾದಿ ಈಗೇನು ಈಗೆಲ್ಲ ಬಂದಿದೆಯಲ್ಲ, ಅನೇಕ ಕೋರ್ಸ್ಗಳು, ಪ್ರಾಣಿಕ್ ಹೀಲಿಂಗು, ಮೈಂಡ್ ಸೆಟ್ಟು ಈ ಥರ ಎಲ್ಲ ಬಂದಿದಾವಲ್ಲ, ಇವೆಲ್ಲ ಯಾವ್ದಕ್ಕಾಗಿ ಬಂದಿದೆ? ಹಣ ಸಂಪಾದನೆ, ಕೀರ್ತಿ, ಅಧಿಕಾರ, ಭೋಗಕ್ಕಾಗಿ ಹೇಳಲಿಕ್ಕೆ ಬಂದಿದ್ದಾವೆ ಇವತ್ತು ಮೀಡಿಯಾಗಳಲ್ಲಿ. ಆದರೆ ಕೇಶಿರಾಜ ದಂಡನಾಯಕರು ಇವೆಲ್ಲ ಸುಖಭೋಗ ತಮಗಿದ್ದರೂ ಕೂಡ ಅವರು ಮತ್ತೆ ತಮ್ಮನ್ನು ತಾವು ಬದಲಾಯಿಸ್ಕೊಳ್ತಾರೆ. ಯಾವುದಕ್ಕೆ ಬದಲಾಯಿಸ್ಕೊಳ್ತಾರೆ? ಭೋಗ, ಸುಖ, ಸಂಪತ್ತು, ಹಣ, ಕೀರ್ತಿ, ಗೌರವ, ಚಿನ್ನ, ಬೆಳ್ಳಿ, ಬಂಗಾರದ ಕಿರೀಟ, ಕುದುರೆ, ಇವೇ ರಥ, ಇವ ವೈಭೋಗ, ಇವೇ ಅಲ್ಲ ಬದುಕು. ಇದರಾಚೆಗೆ ಜೀವನ ಇದೆ, ಅದನ್ನು ನಾನು ಪಡೆದುಕೊಳ್ಳಬೇಕು ಅಂತ ಅವರು ಪರಿವರ್ತನೆ ಆಗ್ಲಿಕ್ಕೆ ಶುರು ಮಾಡಿದರು. ಪರಿವರ್ತನೆ ಅಂತ ಅಂದ್ರೇನು? ಈಗ ಮನುಷ್ಯನಲ್ಲಿ ಇವೆಲ್ಲ ಇದ್ದಾಗ ಏನಿರ್ತದೆ? ಧನಮದ, ರೂಪಮದ, ಯೌವನಮದ, ವಿದ್ಯಾಮದ, ಕುಲಮದ, ಅಧಿಕಾರಮದ, ಸ್ತ್ರೀಮದ ಎಂತ ಅನೇಕ ಮದಗಳೆಲ್ಲ ಇರ್ತವೆ. ಈ ಮದದಲ್ಲಿ ತೇಲ್ತಾನೆ. ಆದರೆ ಕೇಶಿರಾಜ ದಂಡನಾಯಕರು ಶಿವನಲ್ಲಿ ಅವರು ಪ್ರಾರ್ಥನೆ ಭಕ್ತಿ ಮಾಡ್ತಾ ಅವರು ತಮ್ಮನ್ನು ತಾವು ಅತ್ಯಂತ ಸಾಮಾನ್ಯರಲ್ಲಿ ಸಾಮಾನ್ಯ ಅಂತ ಹೇಳ್ಕೊಳ್ತಾರೆ. ಘಟ್ಟದ ಬೆಟ್ಟದ ತಪ್ಪಲಳು ಕಟ್ಟಿ ಕಾಂತದೊಳ್ಳು ಆನೊರ್ವನೇ ಪೂಜಿಸುವ ಭಕ್ತಿ ಎನಗೆಂದಾದ ಪುದು. ನನಗೆ ಅಧಿಕಾರ, ಕೀರ್ತಿ, ಭೋಗ, ಸಂಪತ್ತು ಇವೆಲ್ಲ ಬೇಕಾಗಿಲ್ಲ, ಪರಿವಾರ ಅವು ಇವು ಏನು ಬೇಡ, ನಾನೊಬ್ಬನೇ ನಿನ್ನನ್ನು ಒಲಿಸ್ಕೊಂಡು ಹೊಳೆಯಲ್ಲಿ ಮುಳುಗಿ ನಿನ್ನನ್ನು ಒದ್ದೆ ಬಟ್ಟೆಯಲ್ಲಿ ಚಳಿ, ಮಳೆ, ಬಿಸಿಲು, ಗಾಳಿ ಇವೆಲ್ಲವನ್ನು ನಡುಗ್ತಾ ಅನುಭವಿಸ್ತಾ ನೋಡಿ, ಸುಖದಲ್ಲಿರ್ತಕ್ಕಂಥ ಮನುಷ್ಯ ಆ ಪರವಸ್ತು ಇದೇನಿದು ಯೂನಿವರ್ಸ್, ಇದನ್ನು ಒಲಿಸಿಕೊಳ್ಳಬೇಕಾದ್ರೆ ನಾನು ಜನಸಾಮಾನ್ಯನಾಗಬೇಕು. ಅಧಿಕಾರ, ಹಣ, ಪರಿವಾರ ಇಟ್ಕೊಂಡು ಹೋದ್ರೆ ಪರಮಾತ್ಮ ಸಿಕ್ಕೋದಿಲ್ಲ. ಇವೆಲ್ಲ ತ್ಯಾಗವನ್ನು ಮಾಡಿ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಭಕ್ತಿ ಮಾಡಬೇಕು, ತಣ್ಣೀರಲ್ಲಿ ಮುಳುಗಬೇಕು, ಉಪವಾಸ ಇರಬೇಕು, ಚಳಿ, ಮಳೆ, ಗಾಳಿ, ಬಿಸಿಲಿಗೆ ನಡುಗಬೇಕು, ಎಲ್ಲ ಕಷ್ಟ ನಷ್ಟಗಳನ್ನು ಜೀವನದಲ್ಲಿ ಅನುಭವಿಸ್ಬೇಕು. ಸೊ ಅದನ್ನು ಆ ರೀತಿಯಾಗಿ ತಮ್ಮನ್ನು ತಾವು ಬದಲಾಯಿಸ್ಕೊಂಡ್ರು. ಬದಲಾಯಿಸ್ಕೊಂಡು ಅವ್ರು ಹೇಳ್ತಾರೆ, ಶಿವನೊಲವೇ ಧ್ಯಾನವಾಗಿಯೇ ಶಿವನ ಜಪವೇ ಜಪದ ಸುಖವೇ ಸುಧೆಯಾಗಿವೆ, ಅವರು ಶಿವನೊಲವೇ ಧ್ಯಾನ ಆಗಬೇಕು, ಶಿವನೊಲವೇ ಜಪ ಆಗಬೇಕು, ಇಂಥ ಭಕ್ತಿಯನ್ನು ನಾನು ಮಾಡಿಕೊಂಡು ನಿನ್ನ ಅನುಗ್ರಹವನ್ನು ನಾನು ಏಕಾಂತದಲ್ಲಿ ನಡೆಸ್ತಾ ಪಡ್ಕೊಳ್ಬೇಕು ಎನ್ನತಕ್ಕಂಥ ಭಕ್ತಿಯ ಅನುಭವ ಜೀವನವನ್ನು ತುಂಬ ಸರಳವಾದ ರೀತಿಯಲ್ಲಿ ಅವರು ನಡೆಸಲಿಕ್ಕೆ ಆರಂಭಿಸ್ತಾರೆ. ಅದಕ್ಕಾಗಿ ಅವ್ರು ಏನು ಮಾಡ್ತಾರೆ? ತಮ್ಮನ್ನು ತಾವು ಬದಲಾಯಿಸಿಕೊಳ್ತಾರೆ, ತಮ್ಮ ಅಂತರಂಗವನ್ನು ತಾವು ಪರಿವರ್ತನೆ ಮಾಡಿಕೊಳ್ಳುತ್ತಾರೆ. ಲಿಂಗಮಯಂ ಸಕಲ ಜಗಂ ಲಿಂಗಮಯಂ ಸ್ಥಾವರಾದಿ ಜಂಗಮಯಲ್ಲಂ ಲಿಂಗಮಯವಾಗಿ ತೋರ್ಪ ಬೆಡಂಗಿನ ಕಂದೊಳಲ ಸುಖವದು ಎಂದಾದಪುದು. ಲಿಂಗಮಯಂ ಸಕಲ ಜಗಂ, ಜಗತ್ತೆಲ್ಲವೂ ಲಿಂಗಮಯವೇ. ಅವರಿಗೆ ಅಧಿಕಾರ ಇದೆ, ಹಣ ಇದೆ, ಕೀರ್ತಿ ಇದೆ, ಕುದುರೆ, ರಥ, ಪರಿವಾರ ಏನೆಲ್ಲ ಇದೆ, ಸುಖ ಭೋಗ, ಅರಮನೆ. ಆದರೆ ನನಗೆ ಅದು ಬೇಡ, ನಾನು ದೈವಾನುಗ್ರಹವನ್ನು ಪಡ್ಕೊಳ್ಬೇಕು. ದೈವಾನುಗ್ರಹವನ್ನು ಪಡ್ಕೊಳ್ಬೇಕಾದ್ರೆ ಅಧಿಕಾರ ಪರಿವಾರದಂತ ಕರ್ಕೊಂಡೋಗಿ ಪೂಜೆ ಮಾಡಿದರೆ ಒಲಿಯೋದಿಲ್ಲ. ಯಾಕೆ? ನನ್ನ ಮನಸ್ಸು ಅವುಗಳೆಲ್ಲವನ್ನು ದೂರ ಇಡಬೇಕು. ನನ್ನ ಮನಸ್ಸು ಪರಮಾತ್ಮನಿಗೆ ಶರಣಾಗತ ಆಗಬೇಕು. ನನ್ನ ಅಂತರಂಗದಲ್ಲಿ ನಾನು ಪರಿವರ್ತನೆ ಆದರೆ ಮಾತ್ರ ನನಗೆ ಯೂನಿವರ್ಸ್ ಪರಮಾತ್ಮನ ಅನುಗ್ರಹ ಸಿಗ್ತದೆ. ಅದಕ್ಕಾಗಿ ಅವ್ರೇನು ಮಾಡಿದರು? ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಂಡ್ರು. ತಾವು ಸರಳ ಜೀವನವನ್ನು ನಡೆಸಲಿಕ್ಕೆ ಆರಂಭಿಸಿದರು. ಸಾಮಾನ್ಯ ಸದ್ಭಕ್ತನಾಗಿ ಇರಲಿಕ್ಕೆ ಆರಂಭಿಸಿದರು. ಕೀರ್ತಿ, ಅಧಿಕಾರ, ಗೌರವ, ಪ್ರಸಿದ್ಧಿ ಅದನ್ನು ಅವ್ರು ಇಷ್ಟಪಡಲಿಲ್ಲ. ಜನಸಾಮಾನ್ಯರು ಹೇಗೆ ಭಕ್ತಿ ಮಾಡ್ತಾರೆಯೋ, ಜನಸಾಮಾನ್ಯರು ಹೇಗೆ ಸಾಮಾನ್ಯ ಜೀವನವನ್ನು ನಡೆಸ್ತಾರೋ ಅಂಥ ಸಾಮಾನ್ಯ ಜೀವನವನ್ನು ಅವರು ನಡೆಸಲಿಕ್ಕೆ ಆರಂಭಿಸಿದರು. ಮಳೆ, ಚಳಿ, ಗಾಳಿ, ಬಿಸಿಲು ಇವುಗಳಲ್ಲಿ ತಮ್ಮ ಶರೀರವನ್ನು ಮೈಯೊಡ್ಡಿ ನದಿಯಲ್ಲಿ ಮುಳುಗಿ ನದಿ ದಂಡೆಯಲ್ಲಿ ಕುಳಿತು ಕಟ್ಟೇಕಾಂತದಲ್ಲ ನೊರುವನೇ ಘಟ್ಟದ ಬೆಟ್ಟದ ತಪ್ಪಲಳು ಆ ನೊರುವನೇ ಪೂಜಿಸುವ ಸುಖವೆಂದಾದಪದು. ಹೀಗೆ ಅವರು ಹೊಳೆಯಲ್ಲಿ ಮುಳುಗಿ ಏಕಾಂತದಲ್ಲಿ ಇಷ್ಟಲಿಂಗವನ್ನು, ಯೂನಿವರ್ಸನ್ನು, ಪರಬ್ರಹ್ಮವನ್ನು, ಪರವಸ್ತುವನ್ನು ಏಕಾಂತದಲ್ಲಿ ಉಪಾಸನೆ ಮಾಡಲಿಕ್ಕೆ ತೊಡಗಿದರು. ಅಂಥ ಸಂದರ್ಭದಲ್ಲಿ ಹೇಳ್ತಾರೆ, ಲಿಂಗಮಯಂ ಸಕಲ ಜಗಂ. ಆಹಾ, ಈ ದೃಷ್ಟಿ ಅವ್ರಿಗೆ ಬರಬೇಕಾದ್ರೆ, ಜಗತ್ತೆಲ್ಲವೂ ಪರಮಾತ್ಮ ಅಂತ ಅವ್ರಿಗೆ ಅನ್ನಿಸ್ಬೇಕಾದ್ರೆ ಅವ್ರ ಅಂತರಂಗದಲ್ಲಿ ಎಷ್ಟು ಪರಿವರ್ತನೆ ಆಗಿರ್ಬೇಕಲ್ಲ. ರಾಜನಾದವನಿಗೆ, ದಂಡನಾಯಕನಾದವನಿಗೆ, ಪ್ರಧಾನಮಂತ್ರಿ ಆದವನಿಗೆ ಅಧಿಕಾರ, ಸೈನಿಕರು, ಆಲಾಳುಗಳು, ವೇಳೆವಾಳಿ, ಲೆಂಕವಾಳಿ, ಜೋಳವಾಳಿ, ಹಿಂಗೆ ಅನೇಕ ಹಂತ ಹಂತಗಳಲ್ಲಿ ಅಧಿಕಾರ ವರ್ಗವನ್ನು ಹಂಚಲಾಗಿರ್ತದೆ. ಅವ್ರನ್ನೆಲ್ಲ ಬೇರೆ ಬೇರೆ ರೀತಿಯಲ್ಲಿ ನಡೆಸ್ಕೊಳ್ಳಾಗ್ತಾ ಇರ್ತದೆ. ಈಗ ಅಂಥವರಲ್ಲಿಯೂ ಪರಮಾತ್ಮನಿದ್ದಾನೆ ಅಂತ ಗುರುತಿಸ್ತಾ ಇದ್ದಾರೆ ಈ ದಂಡನಾಯಕ ಪ್ರಧಾನಮಂತ್ರಿ ಕೇಶಿರಾಜರು. ಎಲ್ಲ ಜೀವಾವಳಿಗಳಲ್ಲಿ ಪರಮಾತ್ಮನಿದ್ದಾನೆ, ಅವ್ರಿಗೂ ವಂದಿಸು, ಅವ್ರಿಗೂ ನಮಸ್ಕರಿಸು. ಅವ್ರನ್ನ ಕಾಲಾಳುಗಳು, ಸೇವಕರು, ದ್ವಾರಪಾಲಕರು ಅಂತ ನೋಡಬೇಡ.
ಅವರಲ್ಲಿಯೂ ಪರಮಾತ್ಮ ಯೂನಿವರ್ಸ್ ಇದೆ. ಆ ಯೂನಿವರ್ಸ್ಗೆ ವಂದಿಸು. ಸಕಲಮಯಂ ಸಕಲ ಜಗಂ ಲಿಂಗಮಯಂ ಲಿಂಗಮಯಂ ಸ್ಥಾವರಾದಿ ಜಂಗಮವೆಲ್ಲಂ. ನಾವು ನೋಡ್ತಕ್ಕಂಥ ಈ ಭೂಮಿ ಇದು ಕಲ್ಲಲ್ಲ, ಇದು ಮಣ್ಣಲ್ಲ, ಏನು ಇಡೀ ಜಗತ್ತು, ಗಿಡ ಮರ ಪಕ್ಷಿ ಬೆಟ್ಟ ಗುಡ್ಡ ಹೊಳೆ ನದಿ ಎಲ್ಲ ನೋಡ್ತಾ ಇದೀವಲ್ಲ, ಇದೆಲ್ಲ ಸ್ಥಾವರಾದಿ ಜಂಗಮ ಎಲ್ಲ, ಇದೆಲ್ಲವೂ ಯೂನಿವರ್ಸೇ, ಇದೆಲ್ಲವೂ ಪರಮಾತ್ಮನೇ. ಅವನಿಂದನೇ ಇವೆಲ್ಲ ಸೃಷ್ಟಿಯಾಗಿರೋದು. ಆ ಪಂಚಮಹಾಭೂತಗಳೇ ಇವೆಲ್ಲವುಗಳ ಸೃಷ್ಟಿಗೆ ಕಾರಣ. ಆದ ಕಾರಣ ಈ ಎಲ್ಲ ಗಿಡ ಮರ ಬೆಟ್ಟ ನದಿ ಹೊಳೆ ಗುಡ್ಡ ಪಶು ಪಕ್ಷಿ ಪ್ರಾಣಿ ಎಲ್ಲದರಲ್ಲಿಯೂ ಪರಮಾತ್ಮನೇ ಇದ್ದಾನೆ. ಲಿಂಗಮಯವಾಗಿ ತೋರ್ಪ ಬೆಡಂಗಿನ ಕಂದೊಳಲ ಸುಖವದು ಎನಗೆಂದಾದಪುದೋ. ಈಗ ಭಾವನೆಯಲ್ಲಿ ಬಂತು ಇದೆಲ್ಲ ಪರಮಾತ್ಮನ ಸ್ವರೂಪ ಅಂತ. ಗಿಡ ಮರ ಪಶು ಪಕ್ಷಿ ಪ್ರಾಣಿ ಬೆಟ್ಟ ಗುಡ್ಡ ಹೊಳೆ ನದಿ ಸಮುದ್ರ ಎಲ್ಲ ಆಕಾಶ ಎಲ್ಲವೂ ಯೂನಿವರ್ಸ್ ಪರಮಾತ್ಮ ಅಂತ. ಬರೀ ಭಾವನೆಯಲ್ಲಿ ಬಂದರೆ ಆಗಲಿಲ್ಲ, ಅದು ಆಚರಣೆಯಲ್ಲಿ ಬರಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ನಮ್ಮ ಕಣ್ಣು ಅದನ್ನು ಕಾಣಬೇಕು. ಈಗ ಮನುಷ್ಯರನ್ನು ಹೌದು ಎಲ್ಲರೂ ಪರಮಾತ್ಮನ ಸ್ವರೂಪರು ಅಂತ ಬಾಯಲ್ಲಿ ಮಾತಾಡೋದು ಬೇರೆ, ಪರಮಾತ್ಮನ ಸ್ವರೂಪರು ಅಂತ ಸಾಮಾನ್ಯರ ಜೊತೆ ನಾವು ವರ್ತನೆ ಮಾಡುವಾಗ ನಮ್ಮ ನಡೆ ನಮ್ಮ ನುಡಿ ಅವರಿಗೆ ಗೌರವ, ಪ್ರೀತಿ, ಸಮಾನತೆ ಅಪ್ಪಿಕೊಳ್ತಕ್ಕಂಥದ್ದು, ಸಾಮರಸ್ಯದಲ್ಲಿ ಬದುಕ್ತಕ್ಕಂಥದ್ದಾಗಬೇಕು. ಸೊ ಇಲ್ಲೇನು ಕಾಣ್ತಾ ಇದ್ದಾವೆ, ಲಿಂಗಮಯವಾಗಿ ತೋರ್ಪ ಬೆಡಂಗಿನ ಕಂದೊಳಲ ಸುಖವದು ಎನಗೆಂದಾದಪುದು. ಇದು ಸರ್ವಸಮಾನತೆ ತತ್ವ. ಮನುಷ್ಯರಲ್ಲಿ ಜಾತಿ ಭೇದಗಳನ್ನು ಮಾಡಬೇಡ, ಜಡ ಜೀವದಲ್ಲಿ ತಾರತಮ್ಯವನ್ನು ಮಾಡಬೇಡ, ಮನುಷ್ಯ ಮನುಷ್ಯರಲ್ಲಿ ತಾರತಮ್ಯವನ್ನು ಮಾಡಬೇಡ, ನದಿ ಬೆಟ್ಟ ಗುಡ್ಡ ಪಶು ಪಕ್ಷಿ ಪ್ರಾಣಿ ಇವುಗಳಲ್ಲಿ ತಾರತಮ್ಯವನ್ನು ಮಾಡಬೇಡ. ಇವೆಲ್ಲವೂ ಆ ಪಂಚಮಹಾಭೂತದಿಂದಲೇ ಬಂದಿದ್ದಾವೆ. ನಾನು ಅಲ್ಲಿ ಬಂದಿರತಕ್ಕಂಥ ಒಂದು ಧೂಳು, ಒಂದು ತೃಣ. ಆದ ಕಾರಣ ಎಲ್ಲರನ್ನು ಪ್ರೀತಿಸು, ಗೌರವಿಸು, ಸಮಾನತೆಯಿಂದ, ಸಾಮರಸ್ಯದಿಂದ, ಪ್ರೀತಿಯಿಂದ ಕಾಣು. ಎಂಥ ಅಮೋಘವಾದ ಲಿಂಗತತ್ವ ರೀ. ಲಿಂಗ ಅಂದರೆ ಯೂನಿವರ್ಸು. ಈ ಯೂನಿವರ್ಸನ್ನು ನೀವು ತಿಳ್ಕೊಬೇಕಂತ ಹೇಳಿದರೆ ಏನು ಇನ್ಫೋಸ್ ಇದರ ಬಿಡುಗಡೆ ಮಾಡಿದ್ರಲ್ಲ ಇನ್ಸಾಟನ್ನು, ಅದು ಚಂದ್ರನಲ್ಲಿ ಹೋಗಿ ಲ್ಯಾಂಡ್ ಆಯ್ತಲ್ಲ ವಿಕ್ರಮ್, ಅದು ಲ್ಯಾಂಡ್ ಆದಮೇಲೆ ಭೂಮಿಯನ್ನು ಫೋಟೋ ತೆಗೀತದೆ. ಆ ಭೂಮಿ ತಿರುಗುತ್ತಾ ಇರೋದನ್ನು ಫೋಟೋ ತೆಗೀತದೆ. ಆ ಭೂಮಿ ಹಿಲ್ಲೆಲೊಳಗೆ 3,500 ಕೋಟಿ ನಕ್ಷತ್ರ ಬ್ರಹ್ಮಾಂಡ ಎಲ್ಲವೂ ಕಾಣ್ತದೆ. ಅದು ಯೂನಿವರ್ಸ್. ಆ ಯೂನಿವರ್ಸೇ ಇಷ್ಟಲಿಂಗ. ಇದು ಯಾಕೆ ಕಪ್ಪು ಮತ್ತು ಬಿಳುಪು ಇಲ್ಲದೆ ಬರೀ ಅಪರಿಮಿತವಾದ ಕತ್ತಲು ಅಂತಾರೆ ಅಲ್ಲಮ ಪ್ರಭುದೇವರು. ಬೆಳಗುವುದೇ ಕತ್ತಲೆಯುವುದೇ, ಆನೆಯು ಸಿಂಹವು ಒಂದಾಗಿ ಒಮ್ಮುದ ಕಂಡು ಬೆರಗಾದನು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುದೇವರು ಇದೇ ಸರ್ವಸಮಾನತೆ ತತ್ವವನ್ನು ತಮ್ಮ ವಚನದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಆದ ಕಾರಣ ಈ ಜಗತ್ತೆಲ್ಲ ಏನಿದೆಯಲ್ಲ ಇದು ಬಯಲು ತತ್ವ, ಇದು ಬಯಲು ಸಿದ್ಧಾಂತ, ಅಲ್ಲಿ ಬೇರೆ ಏನೂ ಇಲ್ಲ, ಪಂಚಮಹಾಭೂತಗಳು, ಅದರಿಂದ ನಾವೆಲ್ಲ ಆವಿಷ್ಕಾರವಾಗಿದ್ದೇವೆ. ಇಂಥ ಸರ್ವ ಸಮಾನತೆಯ ತತ್ವವನ್ನು ಎಲ್ಲ ಮನುಷ್ಯರನ್ನ ಪ್ರೀತಿಸುವ, ಗೌರವಿಸುವ, ಅವರನ್ನು ಅಪ್ಪಿಕೊಂಡು ಆದರಿಸಿ ಮುದ್ದಿಸುವ ಅವರಿಗೂ ಜ್ಞಾನವನ್ನು ಕೊಟ್ಟು ಎಲ್ಲರಲ್ಲಿ ಒಂದಾಗಿ ಬಾಳತಕ್ಕಂಥ ಅಮೋಘವಾದ ಸರ್ವ ಸಮಾನತವಾದ ಸಿದ್ಧಾಂತ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದ ಪದ್ಯಗಳಲ್ಲಿದೆ. ಅದು ಕೇವಲ ಭಕ್ತಿಯಾಗಿ ಇಲ್ಲ, ಅದು ಸರ್ವ ಸಮಾನತೆಯಾಗಿ ತಾನು ಎಲ್ಲರಲ್ಲಿ ಒಂದಾಗಿ ಅಂತ ಸರಳ ಜೀವನವನ್ನು ನಡೆಸಿಕೊಂಡು ಈ ಯೂನಿವರ್ಸನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂಥ ಭಕ್ತಿ ಈ ಕಂದ ಪದ್ಯದಲ್ಲಿ ಕಾಣುತ್ತದೆ. ಎಂಥ ಅಮೋಘವಾದ ಸಿದ್ಧಾಂತ ರೀ! ನಮೋ ನಮೋ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರಿಗೆ. ಅವರು ಪಡೆದುಕೊಂಡಂಥ ದರ್ಶನ ಯೂನಿವರ್ಸ್, ಆ ಪರವಸ್ತು ಇಷ್ಟಲಿಂಗ ಏನಿದೆ, ಈ ಜ್ಞಾನವನ್ನು ಇದೇನು ದರ್ಶನ ಮಾಡಿಸ್ತಲ್ಲ ಇಷ್ಟಲಿಂಗಕ್ಕೆ ನಮೋ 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 ನಮೋ. I Vijaya TV 12 ದಂಡನಾಯಕ ಕೇಶಿರಾಜರ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ ವ್ಯಾಖ್ಯಾನ 95.